ಬೆಂಗಳೂರಿನ ಕೆಆರ್ಪುರದ ಖಾಸಗಿ ಶಾಲೆಯಲ್ಲಿ ಬಲಿಜ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ನುರಿತ ವೈದ್ಯರ ತಂಡದಿಂದ ಉಚಿತವಾಗಿ ಬಡವರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಕೊಲೆಸ್ಟ್ರಾಲ್, ಬ್ಲಡ್ ಪ್ರೆಷರ್, ರಕ್ತದಲ್ಲಿ ಸಕ್ಕರೆ ಅಂಶ, ಕಣ್ಣು ಸೇರಿದಂತೆ ಒಡೆದ ತುಟಿಗಳ ಜೋಡಣೆಯ ಉಚಿತ ಆಪರೇಷನ್ ಸಹ ಕೈಗೊಳ್ಳಲಾಗಿತ್ತು. ಇನ್ನು ಇದರ ಜೊತೆಗೆ ಆರೋಗ್ಯ ಶಿಬಿರದಲ್ಲಿ ತಪಾಸಣೆ ಮಾಡಿಸಿಕೊಂಡ ರೋಗಿಗಳಿಗೆ ಉಚಿತವಾಗಿ ಮೆಡಿಸಿನ್ ಸಹ ವಿತರಣೆ ಮಾಡಲಾಯಿತು. ಜಯದೇವ ಆಸ್ಪತ್ರೆಯ ಖ್ಯಾತ ಹೃದಯ ತಜ್ಞ ಡಾಕ್ಟರ್ ಎಚ್ ಎಸ್ ನಟರಾಜ್, ವಿಕ್ಟೋರಿಯಾ ಆಸ್ಪತ್ರೆಯ ಆರ್ಥೋ ಸೂಪರಿಂಟೆಂಡೆಂಟ್ ಡಾಕ್ಟರ್ ರಮೇಶ್, ಬಲಿಜ ಕ್ಷೇಮಾಭಿವೃದ್ಧಿ ಸಂಘದ ಸಂಸ್ಥಾಪಕ ಸಮಾಜ ಸೇವಕ K N Mohan, Saraswathamma, K N Dhananjay, Balija welfare ಸಂಘದ ಅಧ್ಯಕ್ಷ ಶ್ರೀರಾಮ, ಮುಖಂಡರಾದ ಗಿರೀಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mubarak, N K S T four news bureau, Bengaluru.
ನಮ್ಮ ಈ ಕೆ ಆರ್ ಪುರಂ ಬಲಿಜ ಸಂಘದ ವತಿಯಿಂದ ವೆಲ್ಫೇರ್ ಟ್ರಸ್ಟ್, ಬಲಿಜ ವೆಲ್ಫೇರ್ ಟ್ರಸ್ಟ್ ಅಂತ ಹೇಳ್ತೀವಲ್ಲ, ಕ್ಷೇಮಾಭಿವೃದ್ಧಿ ಸಂಘ, ಇವರುಗಳ ವತಿಯಿಂದ ಈ ಸಾಕಷ್ಟು ಕೆಲಸಗಳು ನಡೀತಾ ಇದೆ. ಇಲ್ಲಿನ ಕೆ ಆರ್ ಪುರಂನ ಒಂದು ಅಭಿವೃದ್ಧಿಗೋಸ್ಕರ, ಕ್ಷೇಮ ಹಾಗೂ ಅಭಿವೃದ್ಧಿಗೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳಾಗ್ತಾ ಇದೆ. ಅದರಲ್ಲೂ ಸಾಕಷ್ಟು ಹಿರಿಯ ನಾಗರಿಕರಿಗೆ ಮತ್ತು ಅಂಗವಿಕಲರಿಗೆ ಮಾಸಿಕ ಪಿಂಚಣಿ ನೀಡುವುದು, ಸಾವಿನ ಸಂದರ್ಭದಲ್ಲಿ ಶೋಕ ತುಂಬಿದ ಮನೆಗೆ ಹಣದ ಸಹಾಯ ಮಾಡೋದು, ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಶುಲ್ಕಗಳನ್ನು ನೀಡೋದು, ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದು, ಅವಶ್ಯವಿದ್ದವರಿಗೆ ವೀಲ್ ಚೇರ್ ಕೊಡೋದು, ನಿಯಮಿತ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸೋದು, ಹೀಗೆ ಹಲವು ಹತ್ತಾರು ಕಾರ್ಯಕ್ರಮಗಳನ್ನ ಈ ಒಂದು ಬಲಿಜ ಸಂಘದ ಕ್ಷೇಮಾಭಿವೃದ್ಧಿ ಸಂಘ ಇದರಿಂದ ವತಿಯಿಂದ ಮಾಡ್ತಾ ಇದ್ದಾರೆ. ಆ ಈ ಇದು ಸಾಕಷ್ಟು ಕೆಲಸಗಳಾಗ್ತಾ ಇದೆ. ಇದೇ ಒಂದು ನಿಟ್ಟಿನಲ್ಲಿ ಈಗ ಈ ಒಂದು ಮೆಡಿಕಲ್ ಮತ್ತು ಹೈಜೀನ್ ಟೆಸ್ಟ್ ಅನ್ನು, ಆರೋಗ್ಯ ಹಾಗೂ ಇದು ಆರೋಗ್ಯದ ತಪಾಸಣೆ ತಪಾಸಣೆ ಎಲ್ಲರಿಗೂ ಅಗತ್ಯವಿದ್ದವರಿಗೆ ಎಲ್ಲರಿಗೂ ಆರೋಗ್ಯದ ತಪಾಸಣೆ ಮಾಡಿ ಅವರಿಗೆ ಅಗತ್ಯವಿರುವ ಅನು ಅಗತ್ಯವಿರುವ ಅನುಕೂಲಗಳನ್ನು ಮಾಡಿಕೊಡೋದಕ್ಕೆ ಸಹ ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಈ ಮಾನ್ಸೂನ್ ಶಾಲೆಯಲ್ಲಿ ಅವರು ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸ್ಥಳದಲ್ಲಿ ಆ ಒಂದು ಶಿಸ್ತಿನಿಂದ ಒಂದು ನಿಯಮಿತವಾದ ರೀತಿಯಲ್ಲಿ ಎಲ್ಲ ಒಂದು ತಪಾಸಣೆಗಳಾಗ್ತಾ ಇದೆ. ಹಲವಾರು ಡಾಕ್ಟರ್ಸ್, ಪ್ರಸಿದ್ಧ ಒಂದು ಹಾಸ್ಪಿಟಲ್ಸ್ ಇಂದ ಡಾಕ್ಟರ್ಗಳು ಬಂದು ಸಾಕಷ್ಟು ಎಲ್ಲವನ್ನ ಎಲ್ಲರನ್ನು ಪರೀಕ್ಷಿಸಿ ಅವರಿಗೆ ಬೇಕಾದ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಆ ಇವರು ಏನಪ್ಪಾ ಅಂದ್ರೆ ಆಟಿಸ್ hospital doctor Nayana and team ಅವರು ಬಂದಿದ್ದಾರೆ. ಸಾಗರ್ ಹಾಸ್ಪಿಟಲ್ಸ್ ಇಂದ ಡಾಕ್ಟರ್ ಸಮೀರಾ ಅಂಡ್ ಟೀಮ್ನವ್ರು ಬಂದಿದ್ರು. ಸ್ಪರ್ಶ ಹಾಸ್ಪಿಟಲ್ ಇಂದ ಡಾಕ್ಟರ್ ರೂಪಾ ಅಂಡ್ ಟೀಮ್ನವ್ರು ಬಂದಿದ್ರು. ಜಯದೇವ ಹಾಸ್ಪಿಟಲ್ ಇಂದ doctor Murali young orthopaedic ಡಾಕ್ಟರ್, ಆಮೇಲೆ ವಾರಿಧಿ ಕ್ಲಿನಿಕ್ ಮತ್ತೆ ಡೇ ಕೇರ್, ಇಲ್ಲಿಂದ ಇವರು ಕೆ ಆರ್ ಪುರಂನವರು, ಇಲ್ಲಿಂದಲೂ ಸಹ ಡಾಕ್ಟರ್ ಸುರೇಶ್ ಅವರು ಬಂದಿದ್ದಾರೆ. ಆಮೇಲೆ ಇವರುಗಳೆಲ್ಲ ಬಂದು ಜೊತೆಗೆ ನಮ್ಮ ಸಂಸ್ಥಾಪಕರ ಅಧ್ಯಕ್ಷರುಗಳು ಶ್ರೀಮತಿ ಸರಸ್ವತಮ್ಮನವರು, ಶ್ರೀ ಧನಂಜಯ ಅವರು, ಮೋಹನ್ ಅವರು, ಶ್ರೀರಾಮ್ ಅವರು, ಇವರೆಲ್ಲರ ಒಂದು ಸಹಾಯದಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ನಮಗೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಹೀಗೆ ಈ ಇದೇ ರೀತಿ ಈ ಸಂಘದಿಂದ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳು ಆಗಬೇಕು. ಸಂಘದಿಂದ ಪ್ರತಿಯೊಬ್ಬರಿಗೂ ಅವರ ಕ್ಷೇಮ ಮತ್ತು ಅಭಿವೃದ್ಧಿಗೆ ನ ಬಲಿಜ ಸಂಘದ ಸ ಕಡೆಯಿಂದ ಸಹಾಯ ಆಗಲೇಬೇಕು ಅನ್ನುವ ಒಂದು ಇಚ್ಛೆಯಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಇನ್ನು ಮುಂದೆ ಸಹ ಇದೇ ರೀತಿ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಇನ್ನೂ ಹಲವು ಹತ್ತಾರು ರೀತಿಯಲ್ಲಿ ಜನಗಳ ಸಹಾಯಕ್ಕೆ ನಿಂತ್ಕೋತಾರೆ, ಯಾವಾಗಲೂ ನಿಂತು ಸದಾ ನಿಂತಿರ್ತಾರೆ ಅಂತ ಹೇಳ್ತಾ ಈ ಎಲ್ಲ ವ್ಯಕ್ತಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಸಹಾಯ ಮಾಡಿದಂಥ ಎಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಇಲ್ಲಿ.